ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ supreeth gandhara, ಸಂಗೀತ ನಿರ್ದೇಶಕ ಹಾಗೂ ಹಿನ್ನೆಲೆ ಗಾಯಕ ಮಾತಾಡ್ತಿದ್ದೀನಿ.
ವಿಘ್ನ ವಿನಾಯಕ ವಿಘ್ನ ವಿನಾಶಕ
ganapati bappa morya ಅಂತ ಒಂದು ಸಾಂಗ್ ಮಾಡಿದ್ದೀನಿ.
ganapati bappa morya.
Supreeth Gandhara ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗಿದೆ, ನೀವೆಲ್ಲರೂ ನೋಡಿ.
ಜಗಕ್ಕೆ ಇವನು ದೇವಾರತನು.
ಹಾಯ್ supreeth gandhara ಅವ್ರಿಗೆ Ganesha ಹಬ್ಬದ ಆರ್ಥಿಕ ಶುಭಾಶಯಗಳು Digital Cini Adda ಕಡೆಯಿಂದ.
ನಮಸ್ಕಾರ sir. Thank thank you so much. ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿಯೊಬ್ಬ ಕರ್ನಾಟಕ ಜನತೆಗಳಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮೊದಲಿಗೆ ಗಣಪತಿ ಬಪ್ಪ ಅಂತ ಅಂದ್ಬಿಟ್ಟು ಸಾಂಗ್ ಮಾಡಿದೀರಾ.
ಹೌದು
ಸೊ ಅದಂದ್ರೆ ಸಾಂಗ್ ಅಂದ್ರೆ ಸಾಂಗ್ ಮಾಡಿದ್ರಿ, ರೀ ರಿಲೀಸ್ ಮಾಡಿದೀರಾ, ತುಂಬಾನೇ ವೈರಲ್ ಆಗ್ತಾ ಇದೆ.
ಹೌದು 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 ಖುಷಿ ಆಗುತ್ತೆ ಸರ್.
ಸೊ ಏನ್ ಹೇಳ್ತೀರಾ?
ಅಂದರೆ ನಾಲ್ಕು ವರ್ಷದ ಹಿಂದೆ ಮಾಡಿದ ಸಾಂಗು ಬೇರೆ ಕಡೆ ಓ ಟಿ ಟಿ ಕೊಟ್ಟಿದ್ದೆ. ಅಂದರೆ ಪ್ಲ್ಯಾಟ್ಫಾರ್ಮ್ಸು ಜಿಯೋ ಸಾವನ್ನು, ವಿಂಕ್ ಮ್ಯೂಸಿಕ್ ಎಲ್ಲ ಬೇರೆ ಕಡೆ ರಿಲೀಸ್ ಆಗಿತ್ತು. ಸೊ ಇವಾಗ ನಂದೇ ಡ್ಯಾಶ್ ಬೋರ್ಡ್ ಇರೋದ್ರಿಂದ ನಂದೇ ಯೂಟ್ಯೂಬ್ ಚಾನಲ್ ತಿರ್ಗಾ ರೀ ರಿಲೀಸ್ ಮಾಡಿದ್ದೀವಿ. ಚೆನ್ನಾಗಿ ಹೋಗ್ತಾ ಇದೆ ಎಲ್ಲ ಕಡೆ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಆಮೇಲೆ ಎಲ್ಲ ಓ ಟಿ ಟಿಲಿ ಕೂಡ ಒಳ್ಳೊಳ್ಳೆ ರೆಸ್ಪಾನ್ಸು. ಸೊ ಖುಷಿ ಆಗುತ್ತೆ. ಅಂದರೆ ಗಣಪತಿ ಹಬ್ಬದ ದಿನನೇ ರೀ ರಿಲೀಸ್ ಮಾಡಿ ಎಲ್ಲರೂ ಇಷ್ಟು ಖುಷಿಯಿಂದ ಹಾಡನ್ನ ಕೇಳ್ತಿರೋದು. ಸೊ ಭಾಳ ಖುಷಿ ಇದೆ ನನಗೆ.
supreeth gandharva ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ರಿಲೀಸ್ ಮಾಡಿದಾರೆ, ಅದೊಂದು ಚೆನ್ನಾಗಿ ರೀಚ್ ಆಗ್ತಾ ಇರೋದಕ್ಕೊಂದು ಕಾರಣ ಏನ್ ಹೇಳ್ತೀರಾ ನಿಮ್?
ಹೌದು ಸರ್, ಹೌದು ಸರ್, ಹೌದು. ಸೊ ಅಂದರೆ supreeth gandhara ಅನ್ನೋದು ನಾರ್ಮಲ್ ಆಡಿಯನ್ಸ್ಗೆ ಗೊತ್ತಿರಲಿಲ್ಲ, ಸಿನಿಮಾದವ್ರಿಗೆ ಗೊತ್ತು ಎಲ್ರಿಗೂ. ಸಿನಿಮಾದಲ್ಲಿ supreeth gandhara ಅಂದರೆ ಯಾರು ಅಂತ ಗೊತ್ತು. ಸೊ ರಾ ನಾರ್ಮಲ್ ಆಡಿಯನ್ಸ್ಗೆ ನಾನು ರೀಚ್ ಆಗಬೇಕಿತ್ತು. ಸೊ ಈ ಮೂಲಕ ಪ್ರತಿಯೊಬ್ಬ ನಾರ್ಮಲ್ ಆಡಿಯನ್ಸ್ಗೂ supreeth gandhara ಯಾರು ಅನ್ನೋದು ರೀಚ್ ಆಗುತ್ತೆ ಈಗ. ಸೊ ನಂದೇ ಯೂಟ್ಯೂಬ್ ಚಾನಲ್ ರಿಲೀಸ್ ಮಾಡಿರೋದ್ರಿಂದ ಇದು ಕಂಟಿನ್ಯೂ ಇರುತ್ತೆ ಸರ್. ಈ ಹಾಡು ರಿಲೀಸ್ ಮಾಡಿದ್ದೀನಲ್ಲ, ಗಣಪತಿ ಏನೇ ಕೆಲಸ ಮಾಡಬೇಕಂದ್ರೂ ಫಸ್ಟ್ ನಾವು ಗಣ ಗಣ ಗಣಪನ ನೆನಪು ಮಾಡ್ಕೋತೀವಿ. ಸೊ ಅವ್ರ ಅನುಗ್ರಹದಿಂದ ಈ ಸಾಂಗು ರಿಲೀಸ್ ಮಾಡಿ ಚೆನ್ನಾಗಾಗ್ತಾ ಇದೆ. ಎಲ್ಲ ಭಗವಂತನ ಆಶೀರ್ವಾದ.
ತುಂಬಾನೇ ಬ್ಯುಸಿ ಆಗಿದ್ದಾರೆ ಈಗ. ಯಾವ್ಯಾವ ಆಲ್ಬಮ್ ಸಾಂಗ್ಗಳು ಮಾಡ್ತಾ ಇದ್ದೀರಾ? ಸೊ ಯಾವ ಬ್ಯುಸಿ ಆಗಿದ್ದೀರಾ ಅದೊಂದು ಹೇಳಿ.
ತುಂಬ ಅಂದರೆ ಬ್ಯುಸಿ ಅನ್ನೋದಕ್ಕಿಂತ ಸರ್, ನಮ್ಮ ಕೆಲಸ ನಾವು ಮಾಡ್ತಿರ್ಬೇಕು. ಅಂದರೆ ಬ್ಯುಸಿ ಅಂತ ನಾವು ತೋರಿಸ್ಕೋಬಾರ್ದು ಎಲ್ಲೂ. ಯಾಕಂದರೆ ಏನಕ್ಕೆ ಹೇಳ್ತೀನಿ ಅಂದರೆ ತುಂಬ ಜನ ಬ್ಯುಸಿ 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 ಅಂತಿರ್ತಾರೆ. ಸೊ ಬ್ಯುಸಿ ಇದ್ದರೂ ಕೂಡ ನಾವೊಂದು ಇನ್ನೊಬ್ರಿಗೆ ಟೈಮ್ ಕೊಡ್ಬೇಕು ನಾವು. ಇವಾಗ ನಿಮ್ಮ ನಿಮ್ಗೊಂದು ಟೈಮ್ ಕೊಟ್ಟಾಗ ನಮಗೆ ನಮ್ಮ ಪ್ರೀತಿ ವಿಶ್ವಾಸ ಜಾಸ್ತಿ ಆಗುತ್ತೆ, ಬಾಂಡಿಂಗ್ ಜಾಸ್ತಿ ಆಗುತ್ತೆ. ಸೊ ಬ್ಯುಸಿ ಅಂದ್ಬಿಟ್ಟು ಎಲ್ಲೋ ಒಂದು ಕಡೆ ಕುತ್ಕೊಂಡ್ಬಿಟ್ರೆ ಸಕ್ಸಸ್ ಆಗಲ್ಲ ನಾವು. ಸೊ ಅದನ್ನು ನಾನು ಕಲ್ತ್ಕೊಂಡಿದ್ದೀನಿ ಈಗ. ಸೊ ಬ್ಯುಸಿ ಇದ್ದರೂ ಕೂಡ ಇದೊಂದು ಸಾಂಗ್ ಮಾಡಿ ರಿಲೀಸ್ ಮಾಡಿದ್ದೀನಲ್ವಾ. ಸೊ ಪ್ರತಿ ವರ್ಷವೂ ಒಂದೊಂದು ಸಾಂಗ್, ಪ್ರತಿ ವರ್ಷ ಅನ್ನೋದಕ್ಕಿಂತ ಪ್ರತಿ ಮಂತ್, ಎವ್ರಿ ಮಂತ್ ಒಂದೊಂದು ಸಾಂಗ್ ರಿಲೀಸ್ ಮಾಡಬೇಕು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಬಂದು ಒಂದು ತಾಯಿ ಬಗ್ಗೆ ಮಾಡ್ತಾ ಇದ್ದೀನಿ. ಸೊ ಅದು ರಿಲೀಸ್ ಆಗುತ್ತೆ. ಆಮೇಲೆ ನೆಕ್ಸ್ಟು ರೇಣುಕಾ ಎಲ್ಲಮ್ಮ ಬಗ್ಗೆ ಮಾಡ್ತಾ ಇದ್ದೀನಿ. ಆ ತಾಯಿ ನಮ್ಮ ಮನೆ ದೇವರು, ಅದು ರಿಲೀಸ್ ಮಾಡ್ತಾ ಇದ್ದೀನಿ. ಅದು ನೆಕ್ಸ್ಟ್ ಒಂದು ಲವ್ ಸಾಂಗ್ ಮಾಡ್ತಾ ಇದ್ದೀನಿ. ಅದು ನೆಕ್ಸ್ಟ್ ಜ ಡಿಸೆಂಬರ್ಗೆ ಒಂದು ಪಾರ್ಟಿ ಸಾಂಗ್ ಮಾಡ್ತಾ ಇದ್ದೀನಿ. ಸೊ ಕಂಟಿನ್ಯೂ ಇರುತ್ತೆ ಸರ್. ನೆಕ್ಸ್ಟು ಜಾನ್ವರಿಗೆ ಸಿನಿಮಾ ಬೇರೆ ಮಾಡ್ತಾ ಇದ್ದೀನಿ. ಸೊ ಏನೋ ಒಂಥರ ಲೈಫ್ ಸ್ಟೈಲು ಒಂಥರ ಬದಲಾಗೋಯ್ತು ನನ್ನ ಲೈಫ್ ಸ್ಟೈಲು. ಎಲ್ಲ ಭಗವಂತನ ಆಶೀರ್ವಾದ. ಸೊ ಲೈಫ್ ಚೇಂಜ್ ಆಗಿದೆ ನಂದೀಗ.
ಸುಪ್ರೀತ್ ಗಂಧರ್ವ ಅವರು ಎಲ್ಲೋ ಕಳೆದೋಗಿದ್ರ, ಲಾಸ್ಟ್ ಒಂದೂವರೆ ವರ್ಷದಿಂದನೂ ಎಲ್ಲೂ ಕಾಣಿಸ್ಕೊಂತ ಇರ್ಲಿಲ್ಲ. ಈ ನಡುವೆ ಎಲ್ಲಾ ಕಡೆನೂ ನೀವೇ ಇದ್ದೀರಾ, ಯಾವುದೇ ಈವೆಂಟ್ಗಾಗ್ಲಿ ಇದಕ್ಕಾಗ್ಲಿ ಎಲ್ಲೋದ್ರೂ ನೀವೇ ಕಾಣಿಸ್ಕೊಂತ ಇದ್ದೀರಾ. ಸೊ
ಸರ್, ಒಂದೂವರೆ ವರ್ಷದಿಂದ ನನ್ನ ಲೈಫ್ ಸ್ಟೈಲ್ ಬೇರೆ ಇತ್ತು ಸರ್. ನಾನು ಮನೆ ಒಳಗಡೆ ಕೂಡ ಒಂದು ಲಾಕ್ ಮಾಡಿಕೊಂಡು ಇದ್ದವನು ನಾನು. ಭಗವಂತ ನನ್ನ ಕರ್ಮ ಇತ್ತು ಮುಂಚೆ. ಭಗವಂತ ಏನು ಮಾಡ್ದ, ಲಾಕ್ ಮಾಡಿಸಿದ್ದ ನನ್ನನ್ನು. ಒಂದೂವರೆ ವರ್ಷ ನಾನು ಸಫರ್ ಮಾಡಿರೋದು ನನಗೆ ಮಾತ್ರ ಗೊತ್ತು, ಯಾರಿಗೂ ಗೊತ್ತಿಲ್ಲ. ಸೊ ಆ ಕೋವಿಡ್ ಬಂತಲ್ಲ ಸರ್, ಕೋವಿಡ್ ಆದ್ಮೇಲೆ ಹಂಗೆ ಕಂಟಿನ್ಯೂ ಆಗೋಯ್ತು. ಜನಗಳೆಲ್ಲ ಹೊರಗಡೆ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಮನೆ ಒಳಗಡೆ ಲಾಕ್ ಮಾಡ್ತಿದ್ದೆ. ಬೆಳಗ್ಗೆ ತಿಂಡಿ ಇಲ್ಲ, ಊಟ ಇಲ್ಲ, ರಾತ್ರಿ ಊಟ ಇಲ್ಲ. ಬೆಳಗ್ಗೆ ಮಲಗ್ತಿದ್ದಿದ್ದು ಏಳು ಗಂಟೆಗೆ, ಎದ್ದೊಳ್ತಿದ್ದಿದ್ದು ಸಾಯಂಕಾಲ ಏಳು ಗಂಟೆಗೆ. ಸೊ ಈಗ ಒಂದು ಒಂದೂವರೆ ತಿಂಗಳಿಂದ ನನ್ನ ಲೈಫೇ ಬದಲಾಗಿದೆ, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಎದ್ದೊಳ್ತೀನಿ ಸರ್. ಈಗ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದು ನಾನು ಎಲ್ಲ ಕೆಲಸಗಳು ಮಾಡಿಕೊಂಡು ನನ್ನ ಲೈಫೇ ಬದಲಾಯ್ತು. ಈಗ ನನಗೆಲ್ಲ ಸಿಕ್ಕಿದೆ ಈಗ. ಸೊ ಅದಕ್ಕೋಸ್ಕರ ಕರ್ಮ ಕಳೀತು, ಭಗವಂತ ಬೇರೆ ಲೈಫೇ ಕೊಟ್ಟ ನನಗೀಗ. ಸೊ ಹೆಲ್ತ್ ಚೆನ್ನಾಗಿದೆ, ಆರಾಮಾಗಿದ್ದೀನಿ, ಖುಷಿ ಖುಷಿಯಾಗಿರ್ತೀನಿ. ಒಂದು ಇಪ್ಪತ್ತು ಫ್ಯಾಮಿಲಿಗೆ ಹೆಲ್ಪ್ ಮಾಡಬೇಕು ಅನಿಸುತ್ತೆ. ಸೋಷಲೈಸ್ ಆಗಿದ್ದೀನಿ ಎಲ್ಲರ ಹತ್ರನೂ. ಆಮೇಲೆ ಸ್ಪಿರಿಚುಯಾಲಿಟಿ ಕಲ್ತ್ಕೊಂಡಿದ್ದೀನಿ. ಆಮೇಲೆ ಏನೋ ಸೋಷಲೈಸೇಷನ್ನು, ಆಮೇಲೆ ದುಡ್ಡು ಎಲ್ಲ ಚೆನ್ನಾಗಿದೆ ಇವಾಗ. ಸೊ ಭಗವಂತ ಒಂದು ಬೇರೆ ಥರನೇ ನನ್ನನ್ನು ನನ್ನ ಲೈಫೇ ಚೇಂಜ್ ಮಾಡಿದ್ದಾರೆ ಇವಾಗ. ಸೊ ನನ್ನ ಲೈಫ್ ಸ್ಟೈಲು ಅಂದರೆ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ತಾಯಿದ್ದೀನಿ, ನನ್ನ ಬ್ರ್ಯಾಂಡು. ಅಂದರೆ ನಾವು ಕೆ ಎಫ್ ಸಿ ಮೆಕ್ಡಿಗೆ ಹೋಗ್ತೀವಿ, ಏನಕ್ಕೆ ಅಲ್ಲಿ ಹೋಗ್ತೀವಿ ತಿನ್ನೋಕ್ಕೆ, ಅದು ಬ್ರ್ಯಾಂಡ್. ಸೊ ಅದೇ ಥರನೇ supreeth gandhara ಬ್ರ್ಯಾಂಡ್ ಆಗ್ಬೇಕು ನನಗೆ ಇವಾಗ. ಮುಂಚೆ supreeth gandhara ಬ್ರ್ಯಾಂಡ್ ಯಾರಿಗೂ ಗೊತ್ತೇ ಇಲ್ಲ, ಇಂಡಸ್ಟ್ರಿಗೆ ಗೊತ್ತು, not even ಆಡಿಯನ್ಸ್ಗೆ ಗೊತ್ತಿಲ್ಲ. ಆ ಬ್ರ್ಯಾಂಡ್ ನಾನು ಕ್ರಿಯೇಟ್ ಮಾಡ್ಬೇಕಂದ್ರೆ ನಾನು ಸಾಧನೆ ಮಾಡಬೇಕು, ನನ್ನ ನನ್ನ ಕಲೆ ಗೊತ್ತಾಗಬೇಕು ಸರ್. ನಾನೊಂದು ಸಾಂಗ್ ಮಾಡಿ ರಿಲೀಸ್ ಮಾಡಿದಾಗ ಜನಗಳು ರೀಚ್ ಆಗುತ್ತೆ, ಆಮೇಲೆ ನಾನು ರೀಚ್ ಮಾಡಿಸ್ಬೇಕದು. ಸೊ ಅದಕ್ಕೆ ಇವತ್ತು ಭಗವಂತ ಗಣೇಶ ಭಗವಂತ ಇವತ್ತು ರೀಚ್ ಮಾಡಿಸ್ತಾ ಇದ್ದಾರೆ. ಎಲ್ಲ ಭಗವಂತನ ಆಶೀರ್ವಾದ ಸರ್.
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಕಾಣಿಸ್ಕೊಂತ ಇದ್ದೀರಾ, ತುಂಬಾನೇ ಓಡಾಡ್ತಾ ಇದ್ದೀರಾ. ಸೊ ಹಂಗಾಗಿ ಬಿಗ್ ಬಾಸ್ ಇಂದ ಏನಾದ್ರು ಕಾಲ್ ಬಂದಿತ್ತಾ, ಹೋಗೋ ನಿರೀಕ್ಷೆ ಏನಾನ ಇದೆಯಾ?
ಸರ್ ಸೋಷಿಯಲ್ ಮೀಡಿಯಾದಲ್ಲಿ ಮುಂಚೆ ನಾನು ಬೇರೆ ಥರನೇ ಇದ್ದೆ, ಅಂದರೆ ಅಷ್ಟು ವೈರಲ್ ಇಲ್ಲ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಿದೆ ನನ್ನ ವೀಡಿಯೋಸ್. ಹೇಳಿದ್ನಲ್ಲ ಆಗಲೇ ನೀನು ಹೇಳ್ದಂಗೆ ನನ್ನ ಕರ್ಮ ಕಳೀತು, ಭಗವಂತ ನನಗೆಲ್ಲ ಸಕ್ಸಸ್ಸೇ ಕೊಡ್ತಾನೆ, ಹಿಂಗೆ ಆಶೀರ್ವಾದ ಮಾಡಿಬಿಡ್ತಾನೆ. ನಾವೇನೇ ಮಾತಾಡ್ತಿರ್ತೀವಲ್ಲ, ಮೇಲಿಂದ ಭಗವಂತ ಆಶೀರ್ವಾದ ಮಾಡ್ತಾ ಇರ್ತಾನಂತೆ. ನಾವು ಕೆಟ್ಟದ್ದು ಮಾತಾಡಿದ್ರು ತಥಾಸ್ತು ಅಂದ್ಬಿಟ್ಟಿರ್ತಾನಂತೆ, ಒಳ್ಳೇದು ಮಾತಾಡಿದ್ರು ತಥಾಸ್ತು ಅಂದ್ಬಿಟ್ಟಿರ್ತಾರಂತೆ. ಅದಕ್ಕೆ ನಾವು ಇಪ್ಪತ್ನಾಲ್ಕು ಗಂಟೆ ಪಾಸಿಟಿವ್ ಆಗೇ ಇರ್ಬೇಕಂತೆ ಸರ್, ನೋ ನೆಗೆಟಿವ್. ನಾನು ಮುಂಚೆ ನೆಗೆಟಿವ್ ಆಗಿದ್ದೆ, ತುಂಬ ನೆಗೆಟಿವ್ ಥಾಟ್ಸು, ನನಗೀಗೆಲ್ಲ ಪಾಸಿಟಿವ್ ಆಗಿದೆ ಎಲ್ಲ. ಸೊ ಅದಕ್ಕೋಸ್ಕರ ನೀವು ಬಿಗ್ ಬಾಸ್ ಬಗ್ಗೆ ಕೇಳಿದ್ರಿ ನನಗೆ. ಸೊ ಬಿಗ್ ಬಾಸ್ಗೆ ಹೋಗ್ತೀನೋ ಇಲ್ವೋ ಕ್ವಶನ್ ಮಾರ್ಕ್ ಇದೆ ಸರ್. ಸೊ ಹೋಗು ಹೋಗ್ತೀನಿ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ, ಹೋಗಿರೋ ಸ್ಟೇಜ್ ಮೇಲೆ ನಿಂತ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಚಾನಲಲ್ಲೂ ಹಾಕ್ತಾರೆ ಹಿಂಗೆ ಹೋಗ್ತಾ ಇದಾರಪ್ಪ ಹೋಗ್ತಾ ಇದಾರಪ್ಪ ಅಂತ. ಸೊ ಭಗವಂತ ಹೋಗು ಅಂದರೆ ಹೋಗ್ತೀನಿ ಸರ್, ನನ್ನ ಮನ್ಸು ಹೇಳಬೇಕು ನನಗೆ, ಹೋಗು ಅಂದರೆ ಹೋಗ್ತೀನಿ, ಹೋಗ್ಬೇಡ ಅಂತಂದರೆ ನನ್ನ ಮನ್ಸು ಹೋಗ್ಬೇಡ, ಈ ವರ್ಷ ಬೇಡ ಬರೋ ವರ್ಷ ಹೋಗು ಅಂದರೆ ಬರೋ ವರ್ಷ ಹೋಗ್ತೀನಿ. ಸೊ ಎರಡೂ ಹೇಳ್ತಾ ಇದೆ ನನ್ನ ಮನ್ಸು, ಫಿಫ್ಟಿ ಫಿಫ್ಟಿ ಹೇಳ್ತಾ ಇದೆ, ಹೋಗೋದಾ ಬೇಡವಾ, ಹೋಗೋದಾ ಬೇಡವಾ. ಯಾಕಂದರೆ ನಾನು ಇವಾಗ ಒಂದು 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 ಲೆವೆಲಲ್ಲಿ ಇರ್ಬೋದು ಸರ್. ಈಗ ನೆಕ್ಸ್ಟ್ ನಾನು ಸಿನಿಮಾ ಮಾಡಿಬಿಟ್ಟು ಒಂದು ದೊಡ್ಡದಾಗಿ ಪ್ರೆಸ್ ಮೀಟ್ ಮಾಡಿ ಈ ಲೆವೆಲ್ಗೆ ಹೋಗ್ಬಿಟ್ರೆ ನನ್ನ ಪೇಮೆಂಟ್ ಜಾಸ್ತಿ ಆಗುತ್ತೆ. ಈಗ ಪೇಮೆಂಟ್ ಕಮ್ಮಿ ಇರ್ಬೋದು ನನಗೆ, ಓಕೆನಾ? ಸೊ ಆ ಪೇಮೆಂಟ್ ಜಾಸ್ತಿ ಮಾಡ್ಕೊಂಡು ಹೋಗೋಣ ಅನ್ನೋದು ನನ್ನ ಆಸೆ. ಈಗ supreeth gandhara ಐವತ್ತು ಸಾವಿರ ತಗೋತಾರೆ ಅಂದ್ಕೊಳ್ಳಿ. ಈಗ ನೆಕ್ಸ್ಟು ನಾನು ಸಿನಿಮಾ ಮಾಡಿ ಎಲ್ಲ ಆಗಿ ಒಂದು ಸುಮ್ಮನೆ ಒಂದು ಪ್ರೆಸ್ ಮೀಟ್ ಮಾಡಿ ಎಲ್ಲ ಬಿಟ್ಟಾಗ ಏನಾಗುತ್ತೆ, ಹತ್ತು ಲಕ್ಷಕ್ಕೆ ಹೋಗ್ತಾರೆ supreeth gandhara, ಐವತ್ತು ಸಾವಿರದಿಂದ ಹತ್ತು ಲಕ್ಷಕ್ಕೆ ಹೋಗ್ತಾರೆ. ನನಗೆ ಅದು ಬೇಕು ಟಾರ್ಗೆಟ್ ನಂದು. ನಾನು ಎವ್ರಿ ಮಂತ್ ಹತ್ತು ಲಕ್ಷ ದುಡಿಬೇಕು, ನನ್ನ ಮೈಂಡ್ ಇವಾಗ ಅದು.
ನೀವ್ ಹೇಳ್ತಾ ಇರೋದು ಫಸ್ಟ್ ರೀಚ್ ಆಗೋಣ ಜನಕ್ಕೆ, ಇನ್ನ ತುಂಬಾನೇ ಫೇಮಸ್ ಆಗೋಣ, ಆಮೇಲೆ ಬಿಗ್ ಬಾಸ್ ಹೋಗೋಣ ಅಂತ ಅಂದ್ಬಿಟ್ಟು ಹೇಳ್ತೀವಿ.
ಹೌದು ಸರ್, ಜ ಹೌದು. ಆವಾಗ ನನಗೆ ನನ್ನ ಬ್ರ್ಯಾಂಡ್ ಜಾಸ್ತಿ ಆಗಿರುತ್ತಲ್ವ ಸರ್. ಇವಾಗ ಬ್ರ್ಯಾಂಡ್ ಕಮ್ಮಿ ಇರ್ಬೋದು, ಅವಾಗ ಬ್ರ್ಯಾಂಡ್ ಜಾಸ್ತಿ ಆಗಿರುತ್ತೆ. ನನಗೆ ಕೇಳೋಕ್ಕೂ ಧೈರ್ಯ, ಹತ್ತು ಲಕ್ಷ ಕೊಡಿ ಸರ್ ನೀವು ಅಂತ ಕೇಳ್ಬೋದು ನಾನು.
ಸೊ ಅರ್ಥ ಆಯ್ತಲ್ವಾ? ಸೊ ಆ ಥರ ಪ್ರತಿಯೊಬ್ಬರು ಕೇಳಬೇಕು. ದುಡ್ಡು ಕೇಳಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ನಾನು ಮುಂದೆ ಹಿಂದೆ ಮುಂದೆ ಯೋಚನೆ ಮಾಡ್ತಿದ್ದೆ ಸರ್, ಒಂದು ಒಂದು ಲಕ್ಷ ಈವೆಂಟ್ ಅಂತಂದರೆ ನಾ ಮೂವತ್ತು ಸಾವಿರಕ್ಕೆಲ್ಲ ಒಪ್ಕೊಬಿಡ್ತಾ ಇದ್ದೆ. ಏನಕ್ಕೆ ಅಂದರೆ ದುಡ್ಡು ಬೇಕು, ಪರಿಸ್ಥಿತಿ. ಈಗ ಹಂಗಿಲ್ಲ, ನಾನು ಕೊಡ್ತೀರ ಕೊಡಿ, ಹಿಂಗೆ ಸ್ಕ್ಯಾನ್ ಇಟ್ಟುಬಿಟ್ಟಿರ್ತೀನಿ ಸರ್, ಇಷ್ಟಾಗಿದೆ ಬಿಲ್ಲು ಕಳಿಸಿ ಅಂತೀನಿ, ಇಲ್ಲಾಂದರೆ ಇಲ್ಲ. ಈಗ ನನ್ನ ಲೈಫ್ ಸ್ಟೈಲ್ ಹೇಳ್ದ್ನಲ್ಲ ಚೇಂಜ್ ಆಗಿದೆ ಅಂತ, ನಾನು ಬದಲಾಗಿದ್ದೀನಿ ಈಗ. ಸೊ ಭಗವಂತ ಎಲ್ಲ ಚೇಂಜಸ್ ಕಾಣ್ತಾ ಇದೆ ಸರ್, ಎಲ್ಲ ಒಳ್ಳೇದಾಗ್ತಾ ಇದೆ. ಇದೇ ಥರ ಕೊನೆಯವರೆಗೂ ನನ್ನ ಜೀವ ಇರೋವರೆಗೂ ಹಿಂಗೆ ಇಟ್ಟಿರಲಿ ಭಗವಂತ ಅಂತ ಭಗವಂತನ ಕೇಳ್ಕೊತೀನಿ
ಸೊ ಈಗ ಡಿ ಬಾಸ್ ಬರ್ತಡೆಗೆ ಪ್ರತಿ ವರ್ಷನೂ ಸಾಂಗ್ ಮಾಡ್ತಾ ಇದ್ದೀರಾ, ತುಂಬಾನೇ ಹಿಟ್ ಆಗಿದೆ. ಸೊ ನಾವು ಕೇಳಿದೀವಿ, ನೋಡಿದೀವಿ. ಸೊ ಈಗ ಅಂದ್ರೆ ಡಿ ಬಾಸ್ ಅವರು ನೋಡಿದ್ರ, ಅಂದ್ರೆ ಮೀಟ್ ಮಾಡಿದ್ರ,
ಸರ್. ಈಗ ಪ್ರೆಸೆಂಟ್ ಆ್ಯಕ್ಚುಲಿ ಹೋಗ್ಬೇಕಿತ್ತು, ಈಗ ಬಳ್ಳಾರಿಗೆ ಶಿಫ್ಟ್ ಆಗಿರೋದ್ರಿಂದ ನಾನು ಆ್ಯಕ್ಚುಲಿ ಹೋಗ್ಬೇಕಿತ್ತು. ಯಾವಾಗ ಬಳ್ಳಾರಿಗೆ ಶಿಫ್ಟ್ ಆದರೆ ಈಗ ಬಳ್ಳಾರಿಗೆ ಹೋಗ್ಬೇಕು ನಾನೀಗ. ಇನ್ನೊಂದು ಒನ್ ಮಂತಲ್ಲಿ ಮೋಸ್ಟ್ಲಿ ಬರ್ತಾರೆ. ನಾನು ದೇವ್ರನ್ನ ನಂಬಿರೋನು, ಆ ತಾಯಿ ಚಾಮುಂಡೇಶ್ವರಿ ತಾಯಿ, ನಮ್ಮ ಮನೆ ದೇವ್ರು ರೇಣುಕಾ ಎಲ್ಲಮ್ಮ, ಎಲ್ಲ ನವಶಕ್ತಿಗಳು, ಒಂಬತ್ತು ನವಶಕ್ತಿಗಳನ್ನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಬರ್ತಾರೆ ಸರ್, ಇನ್ನೊಂದು ಒನ್ ಮಂತಲ್ಲಿ ಬರ್ತಾರೆ, ಮೀಟ್ ಮಾಡ್ತೀನಿ. ಆದರೆ ಬಳ್ಳಾರಿಗೂ ಹೋಗ್ಬಿಟ್ಟು ಬರ್ತೀನಿ, ಇನ್ನು ಈ ವಾರದಲ್ಲೇ ಹೋಗಿ ಬರ್ತೀನಿ
ಯಾವ್ದೋ ಪ್ರಾಜೆಕ್ಟ್ ಅವ್ರ ಕಡೆಯಿಂದ ಲಾಂಚ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಅಂತಿದ್ರ?
ಸರ್.
ಸೊ
ಪ್ರತಿ ಒಂದು ಪ್ರಾಜೆಕ್ಟು ಅವರೇ ರಿಲೀಸ್ ಮಾಡೋದು ನಂದು. ನನಗೆ ಬಾಸ್ ಒಂದು ಸಾಂಗ್ ರಿಲೀಸ್ ಮಾಡ್ಕೊಡಿ ಅಂದರೆ ಚಿನ್ನ ಮಾಡ್ಕೊಡ್ತೀನಿ ಅಂತಾರೆ, ಇಲ್ಲ ಅಂತ ಮಾತ್ರ ಯಾವತ್ತೂ ಹೇಳಿಲ್ಲ. ಸೊ ನೆಕ್ಸ್ಟು ಅವರು ಬೇಕು, ಭಗವಂತ ಬೇಗ ಅಂದರೆ ಬರ್ತಾರೆ ಅವರು. ಸೊ ನೆಕ್ಸ್ಟು ತಾಯಿ ಸೆಂಟಿಮೆಂಟ್ ಸಾಂಗು ಉಸಿರಾಟ ಅಮ್ಮ ಅಂತ ಅವ್ರ ಕೈಯಲ್ಲೇ ಲಾಂಚ್ ಮಾಡಿಸ್ಬೇಕು ಅಂತಿದ್ದೀನಿ. ಆದಷ್ಟು ಬೇಗ ಅವ್ರು ಬಂದರೆ ಅವ್ರ ಕೈಯಲ್ಲೇ ಮಾಡಿಸ್ತೀನಿ ಸರ್.
ಓಕೆ, ನಿಮ್ ಲಾಸ್ಟ್ಗೆ ನಿಮ್ಮ ಫ್ಯೂಚರ್ದು ಗೋಲ್ ಏನು?
ಸರ್ ನನ್ನ ಗೋಲೇ ಬೇರೆ. ನಾನೀಗ ನೆಕ್ಸ್ಟು ಗೋಲ್ ಬಂದು ಇದು ಪ್ಯಾಷನ್ ನನಗೆ ಇನ್ಮೇಲೆ. ಮ್ಯೂಸಿಕ್ಕು, ಇಂಡಸ್ಟ್ರಿ, ಸಿನಿಮಾ, ಆರ್ಟಿಸ್ಟು ಇವೆಲ್ಲ ಪ್ಯಾಷನ್ ನನಗೆ. ಇಷ್ಟು ದಿನ ನಾನು ಇದೇ ಜೀವಾಳ ಅಂದ್ಕೊಂಡಿದ್ದೆ, ಇದರಲ್ಲೇ ದುಡಿಬೋದು, ನಾನು ಸಖತ್ತಾಗಿ ದುಡಿಬೋದು ಅಂದ್ಕೊಂಡೆ. ಬಟ್ ಇದು ನನಗೆ ಇವಾಗ ಪ್ಯಾಷನ್. ನಂದು ಬೇರೆನೇ ಬಿಸ್ನೆಸ್ ಈಗ. ನೆಕ್ಸ್ಟು ಬೇರೆನೇ supreeth gandhara ನೀವು ಬೇರೆನೇ ನೋಡ್ತೀರಾ ನೆಕ್ಸ್ಟು. ಈಗ ನಾನು ಹೇಳಿದ್ದೆ ಯಾವುದೋ ಒಂದು ರೀ ಮುಂಚೆ ಯಾವುದೋ ಒಂದು ಎರಡು ಒಂದು ತಿಂಗಳು ಒಂದು ಎರಡು ತಿಂಗಳ ಹಿಂದೆ ಒಂದು ಯಾವುದೋ ಚಾನಲ್ ಅವರು ನನಗೊಂದು ಕ್ವಶನ್ ಹಾಕಿದ್ರು, ಸರ್ supreeth gandhara ಅವರು ಇಂಡಸ್ಟ್ರಿಗೆ ಗೊತ್ತು, ಕಾಮನ್ ಆಡಿಯನ್ಸಿಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ನಾನು ಚಾಲೆಂಜ್ ಹಾಕಿದ್ದೆ, ಹೇಳಿದ್ದೆ ಅವ್ರಿಗೆ, ಸರ್ ಡಿಸೆಂಬರ್ ಒಳಗಡೆ ನೀವು ನೋಡಿ supreeth gandhara ಬ್ರ್ಯಾಂಡ್ ಕ್ರಿಯೇಟ್ ಆಗಿರುತ್ತೆ ಅಂತ. ನಂಬಲಿಲ್ಲ ಅವರು. ಡಿಸೆಂಬರ್ ನೋಡಿ ಸರ್, ಈ ವರ್ಷದ ಒಳಗಡೆ ನೋಡಿ ಸರ್ ಅಂದೆ. ಹೌದಾ, ಓಕೆ ಸರ್ ಆಯಿತು ಅಂದರು. ಇವತ್ತು ಅವರೇ ಫೋನ್ ಮಾಡಿದರು ನನಗೆ ಬೆಳಗ್ಗೆ, ಫೋನ್ ಮಾಡಿ ಹೇಳಿದ್ರು, ಏನು ಸರ್ ಎಲ್ಲಿ ನೋಡಿದ್ರು ನೀವೇ ಸರ್, ಭಗವಂತ ಸರ್ ನಾನಲ್ಲ ಅಂದೆ. ಸೊ ಇದು ಕ್ರಿಯೇಟ್ ಮಾಡ್ಕೊಳ್ಳೋ ರೀತಿ ಅನ್ನೋದು ಸರ್. ಏನಕ್ಕೆ ಅಂತಂದರೆ ಪ್ರತಿಯೊಬ್ಬರು ಚೇಂಜ್ ಆಗ್ಬೋದು ಸರ್, ಅವ್ರು ಚೇಂಜ್ ಆಗಲ್ಲ. ಅಂದರೆ ಪ್ರತಿಯೊಬ್ಬರು ಯೋಚನೆಗಳು ಚೇಂಜ್ ಆಗಬೇಕು, ಸುತ್ತಮುತ್ತ ಸರ್ಕಲ್ ಚೇಂಜ್ ಮಾಡ್ಕೋಬೇಕು, ಸೋಷಿಯಲೈಸ್ ಆಗಬೇಕು, ಭಕ್ತಿಯಿಂದ ಎಲ್ರಿಗೂ ನಮಸ್ಕಾರ ಮಾಡಬೇಕು ಸರ್. ನಾವು ಎಷ್ಟು ಭಕ್ತಿಯಿಂದ ಇರ್ತೀವೋ, ಎಷ್ಟು ಭಕ್ತಿಯಿಂದ ನಾವು ಮಾತಾಡಿಸ್ತೀವೋ, ನಾವು ಅಷ್ಟೇ ಬೆಳೀತಾ ಇರ್ತೀವಿ. ದುರಹಂಕಾರ ನಾವು ಯಾವಾಗ ತೋರಿಸ್ತೀವೋ ಕೆಳಗಡೆ ಭಗವಂತ ತುಳಿತಾ ಇರ್ತಾನೆ ನಮ್ಮನ್ನು. ಅದು ನಾನು ಕಲ್ತ್ಕೊಂಡಿರೋದು ಬೇರೆನೇ. ನಾನು ನಂದು ಲೈಫೇ ಬೇರೆ ಸರ್, ಖುಷಿಯಾಗಿರ್ತೀನಿ ಇವಾಗ. ಸೊ ಆ ಥರ ನನ್ನ ಲೈಫು.
ಹೌದು,
ನೀವು ಕೇಳಿದ್ರಿ ದರ್ಶನ್ ಸರ್ನ ನೋಡ್ಕೊಂಬರ್ತೀರಾ ಅಂತ, ಹೋಗ್ತೀನಿ, ಖಂಡಿತವಾಗ್ಲೂ ಹೋಗಿ ನೋಡ್ಕೊಂಬರ್ತೀನಿ ಅವ್ರನ್ನ.
ಓಕೆ ಸರ್, ಇವತ್ತು ಗಣೇಶ ಹಬ್ಬ, ಗಣೇಶ ಹಬ್ಬಕ್ಕೆ ಗಣಪತಿ ಬಪ್ಪ ಅಂತ ಅಂದ್ಬಿಟ್ಟು ಸಾಂಗ್ ಮಾಡಿದ್ದೀರಾ, ತುಂಬಾನೇ ಹಿಟ್ ಆಗ್ಲಿ.
ಹ್ಞೂ
ಹಾಗೆ ಗಣೇಶ ನಿಮ್ಗೆ ಒಳ್ಳೇದ್ ಮಾಡ್ಲಿ. Thank you so much, thank you.
Thank you sir, thank you so much. ನಿಮ್ಮ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ supreeth gandhara, ಸಂಗೀತ ನಿರ್ದೇಶಕ ಹಾಗೂ ಹಿನ್ನೆಲೆ ಗಾಯಕ ಮಾತಾಡ್ತಿದ್ದೀನಿ. ಸೊ ಇದು Digital Cini Adda ಆ, ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣಪತಿ ಬಪ್ಪ ಮೋರ್ಯ ಅಂತ ಒಂದು ಸಾಂಗ್ ಮಾಡಿದ್ದೀನಿ. supreeth gandhara ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗಿದೆ. ನೀವೆಲ್ಲರೂ ನೋಡಿ. ಆ ಗಣಪತಿ ಡಿವೋಟೀಸ್ ಯಾರ್ಯಾರಿದ್ದೀರೋ ಎಲ್ಲರೂ ಕೂಡ ಈ ಹಾಡನ್ನು ಕೇಳಿ ಎಂಜಾಯ್ ಮಾಡಿ ಅಂತ ಹೇಳ್ತಾ thank you so much. Jai Ganesha. Thank you.